ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಪುಟ್ಟ ಪ್ರಪಂಚಕ್ಕೆ ಸ್ವಾಗತ. ಇದು ಹಬ್ಬ, ವರಮಹಾಲಕ್ಷ್ಮಿ ಹಬ್ಬ ಆದ ಮಾರನೇ ದಿನದ ವ್ಲಾಗ್ ಆಗಿರುತ್ತೆ. ನೋಡಿ, ಹಬ್ಬದ ದಿನ ದೇವ್ರ ಮುಂದೆ ಇಡೋದಕ್ಕೆ ಎರಡು ಬಾಳೆಹಣ್ಣು ಕೂಡ ಇರಲಿಲ್ಲ. ಹಬ್ಬ ಆದ ಮಾರನೇ ಇವರು ಸೇಬು ಮತ್ತು ದಾಳಿಂಬೆ ಹಣ್ಣು ತಂದಿದ್ದರು. ಅದರಲ್ಲಿ ಸ್ವಲ್ಪ ಅಮ್ಮಂಗೆ ಕೊಟ್ಟೆ. ನಾಲ್ಕೇ ಸೇಬು ತಂದಿದ್ದು, ಹಾಗಾಗಿ ಒಂದು ಸೇಬು ಮತ್ತು ನಾಲ್ಕು ದಾಳಿಂಬೆ ಹಣ್ಣು ಕೊಟ್ಟಿದ್ದೀನಿ. ನಾನು ನಿಮ್ಗೆ ಹೇಳಿದೆ ಅಲ್ವಾ, ನಿನ್ನೆ ಅಷ್ಟೊಂದು ಪ್ರಸಾದ ಕೊಟ್ಟಿದ್ದರು, ನಮ್ಮ ಮನೆ ಅನ್ನ ಎಲ್ಲ ಹಾಗೆ ಉಳ್ಕೊಂತು ಅಂತ. ಪುಳಿಯೋಗರೆ ಕೂಡ ಹಾಗೆ ಉಳ್ಕೊಂಡಿದೆ ನೋಡಿ. ನಾನಿವಾಗ ತಂಗ್ಳನ್ನ ಒಗ್ಗರಣೆಗೆ ರೆಡಿ ಮಾಡ್ತಾಯಿದ್ದೀನಿ. ನಮ್ಮ ಮನೇಲಿ ಹೇಗೆ ತಂಗ್ಳನ್ನ ಮಾಡ್ತೀನೋ ಎಲ್ಲ ಮನೇಲೂ ಅದೇ ಥರ ಮಾಡೋದಂತ ಅಂದ್ಕೊಂಡಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾಯೋದಕ್ಕಿಟ್ಟು, ಚೆನ್ನಾಗಿ ಕಾದ ಮೇಲೆ ಸಾಸಿವೆ ಹಾಕಿ ಕಡಲೆಬೇಳೆಯನ್ನು ಹಾಕ್ತಾಯಿದ್ದೀನಿ. ಬೆಳಗ್ಗೆ ಎದ್ದು ಪಾತ್ರೆ ಎಲ್ಲ ತೊಳೆದಾಯಿತು. ಇನ್ನು ಸಿಂಕೆಲ್ಲ ಕ್ಲೀನ್ ಮಾಡಿಲ್ಲ ನೋಡಿ, ಇಲ್ಲೆಲ್ಲ ಪಾತ್ರೆ ಇಟ್ಟಿದ್ದೀನಿ. ನಿನ್ನೆ ನಾನು ಎಲ್ಲರ ಮನೇಲೂ ಅರಿಶಿನ ಕುಂಕುಮ ತೊಗೊಂಡು ಬರೋದೇ ಲೇಟ್ ಆಯ್ತಲ್ವ, ಹಾಗಾಗಿ ಏನೂ ಎತ್ತಿಲ್ಲ. ಇವಾಗ ತಿಂಡಿ ಮಾಡ್ಕೊಂಡು ತಿಂದ್ಕೊಂಡು ಎಲ್ಲ ಕ್ಲೀನ್ ಮಾಡಬೇಕು. ಸಾಸಿವೆ ಕಡಲೆಬೇಳೆ ಹಾಕಿದ್ದಲ್ವ, ಹಸಿಮೆಣ್ಸಿನ್ಕಾಯಿ ಹಾಕಿದೆ. ಅಷ್ಟರಲ್ಲಿ ಯಾರೋ ಸಂಘದ ದುಡ್ಡು ಕೊಡೋದಕ್ಕೆ ಅಂತ ಬೆಲ್ ಮಾಡಿದ್ರು, ಹೋಗಿ ಇಸ್ಕೊಂಡು ಬಂದೆ. ಒಗ್ಗರಣೆಗೆ ಹಾಕಿರ್ತೀನಿ, ಒಂದೊಂದು ಸಲ ಬರ್ತಾರೆ, ಒಂದೊಂದು ಸಲ ಒಗ್ಗರಣೆ ಸೀದೆ ಹೋಗಿರುತ್ತೆ, ಹಂಗೆ ಮಾಡಿರ್ತೀನಿ. ಇವಾಗ ಕರಿಬೇವಿನ ಸೊಪ್ಪನ್ನು ಹಾಕಿ ಈರುಳ್ಳಿಯನ್ನು ಹಾಕ್ತಾಯಿದ್ದೀನಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ನಿಮಗೆ ಸಣ್ಣ ಉದ್ದಕ್ಕೆ ಬೇಕಾದರೂ ಕಟ್ ಮಾಡ್ಕೋಬಹುದು, ಅಥವಾ ಸಣ್ಣ ಸಣ್ಣಕ್ಕೆ ಬೇಕಾದರೂ ಕಟ್ ಮಾಡ್ಕೋಬಹುದು. ಈರುಳ್ಳಿನ ಹೇಗೆ ಬೇಕು ಹಾಗೆ ಕಟ್ ಮಾಡ್ಕೋಬಹುದು. ಇದೊಂಥರ ಯೂನಿವರ್ಸಲ್ ತಿಂಡಿ. ತಂಗ್ಳನ್ನ ಉಳ್ಕೊಂಡ್ಬಿಟ್ರೆ ಈ ಥರ ಚಿತ್ರಾನ್ನ ಮಾಡಿಕೊಟ್ರೆ ನಮ್ಮ ಹಸ್ಬೆಂಡ್ಗಂತೂ ತುಂಬ ಇಷ್ಟ ಆಗುತ್ತೆ. ಈಗ ಟೊಮೊಟೊವನ್ನು ಹಾಕ್ತಾಯಿದ್ದೀನಿ. ಚಿತ್ರಾನ್ನ ನಿಂಬೆಹಣ್ಣು ಚಿತ್ರಾನ್ನನೇ ಟೇಸ್ಟ್ ಚೇಂಜ್ ಇರುತ್ತೆ, ಈ ಚಿತ್ರಾನ್ನನೇ ಟೇಸ್ಟ್ ಚೇಂಜ್ ಇರುತ್ತೆ. ಇದಕ್ಕೆ ಬೇಕಂತ ಹೇಳಿದ್ರೆ ನೀವು ನಿಂಬೆಹಣ್ಣು ಸ್ವಲ್ಪ ಹಿಂಡ್ಕೋಬಹುದು, ಆದರೆ ನಾನು ಇವತ್ತು ಹಾಕಲಿಲ್ಲ. ಇದು ಬೆಳಗ್ಗೆ ಶಾರುಗೆ ರವೆ ರೊಟ್ಟಿ ಸುಟ್ಟುಕೊಟ್ಟಿದ್ದೆ, ಹಾಗೆ ತವದ ಮೇಲೆ ಇಟ್ಟಿದ್ದೆ ಅಲ್ವಾ, ಆಗ ಫುಲ್ ಒಣಗ್ಬಿಟ್ಟಿದೆ ಅದು. ನನಗಿಷ್ಟ ಆಗುತ್ತೆ, ನಾನು ತಿನ್ಕೊತೀನಿ ಆಮೇಲೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಈಗ ಅರಿಶಿನ ಪುಡಿಯನ್ನು ಹಾಕ್ತಾಯಿದ್ದೀನಿ. ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಹೇಳಿದೆ ಅಲ್ವಾ, ಬೇಕಂತ ಹೇಳಿದ್ರೆ ಟೊಮೊಟೊ ಸ್ವಲ್ಪ ಕಡಿಮೆ ಮಾಡಿ ನಿಂಬೆಹಣ್ಣು ಬೇಕಾದರೂ ಹಿಂಡ್ಕೋಬಹುದು, ಚೆನ್ನಾಗಿರುತ್ತೆ. ಆದರೆ ಆ ಫ್ಲೇವರೇ ಸ್ವಲ್ಪ ಚೇಂಜ್ ಇರುತ್ತೆ. ಹಾಗಾಗಿ ನಾನು ಬರೀ ಟೊಮೊಟೊವನ್ನೇ ಹಾಕಿದ್ದೀನಿ, ನಿಂಬೆಹಣ್ಣು ಹಿಂಡ್ಕೋತಿಲ್ಲ. ಇವಾಗೆಲ್ಲ ಚೆನ್ನಾಗಿ ಫ್ರೈ ಮಾಡಿ ಸ್ವಲ್ಪ ಬೇಯೋವರೆಗೂ ಬಿಟ್ಟು ತಂಗ್ಳನ್ನವನ್ನು ಚೆನ್ನಾಗಿ ಪುಡಿ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ಇಂಟಿಂಟೆ ಥರ ಇದ್ದರೆ ಚೆನ್ನಾಗಿ ಮಿಕ್ಸ್ ಆಗೋದಿಲ್ಲ. ಹಾಗಾಗಿ ಪುಡಿ ಮಾಡ್ಕೊಂಡು ಇವಾಗ ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ಥರ ಮಾಡ್ಕೊಂಡ್ಬಿಟ್ರೆ ಇದು ತಂಗ್ಳನ್ನ ಅಂತಲೇ ಅನಿಸಲ್ಲ, ಚೆನ್ನಾಗಿ ಮಿಕ್ಸ್ ಮಾಡಿರ್ತೀವಲ್ವ, ಅದು ಫ್ರೈ ಮಾಡಿರೋ ಮಸಾಲೆ ಎಲ್ಲ ಬಿಸಿ ಇರುತ್ತಲ್ವ, ಒಂದೆರಡು ನಿಮಿಷ ಇದನ್ನು ಈ ಥರ ಒಲೆ ಮೇಲೆ ಇಟ್ಟು ಮಿಕ್ಸ್ ಮಾಡೋದ್ರಿಂದ ಬಿಸಿ ಬಿಸಿ ಅನ್ನೋ ಥರ ಆಗುತ್ತೆ. ತಿನ್ನೋದಕ್ಕೂ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ನಾನು ಮೊದಲೇ ಹೇಳಿದ್ನಲ್ವ, ನಮ್ಮ ಯಜಮಾನ್ರಿಗೆ ಇದಂದರೆ ತುಂಬಾ ಇಷ್ಟ. ತಂಗ್ಳನ್ನ ಒಗ್ಗರಣೆ ಅಂತಲ್ಲ, ಈ ರೀತಿ ಅನ್ನ ಮಾಡಿಬಿಟ್ಟು ಒಗ್ಗರಣೆ ಮಾಡಿಕೊಡೋದಂದರೆ ಇಷ್ಟ ಆಗುತ್ತೆ. ಅದು ಬಿಸಿ ಬಿಸಿ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ.
ಆರೋಗ್ಬಿಟ್ರಂತೂ ಚೆನ್ನಾಗಿರಲ್ಲ. ಆಮೇಲೆ ಈ ಬೇಸಿಗೆ ಕಾಲದಲ್ಲಂತೂ ಈ ಥರ ಒಗ್ಗರಣೆ ಮಾಡಿ ಒಂದಷ್ಟೊತ್ತು ಇಟ್ಬಿಟ್ರೆ ಹಾಳಾಗ್ಬಿಡುತ್ತೆ. ಇದು ಒಗ್ಗರಣೆ ಮಾಡಿದ ತಕ್ಷಣವೇ ತಿನ್ಕೋಬಹುದು. ಒಗ್ಗರಣೆ ಅನ್ನ ಅಂತಲೇ ಕರಿತೀವಿ ನಾವು. ನೀವು ಕೂಡ ಹೀಗೆ ಮಾಡ್ತೀರಾ ನಿಮ್ಮ ಮನೆಯಲ್ಲಿ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ನಾನೇನಾದರೂ ಸಪ್ರೇಟಾಗಿ ಮಾಡ್ಕೊಳ್ಳೋದಾಗಿದ್ದರೆ ಒಂದು ಸ್ವಲ್ಪ ಕ್ಯಾರೆಟು ಮತ್ತು ಸಬ್ಸಿಗೆ ಸೊಪ್ಪು ಎಲ್ಲ ಹಾಕ್ಕೊಂಡು, ದಪ್ಪ ಮೆಣಸಿನ್ಕಾಯಿ ಎಲ್ಲ ಹಾಕ್ಕೊಂಡು ಮಾಡ್ಕೊತಿದ್ದೆ. ಬಟ್ ನನ್ನ ಹಸ್ಬೆಂಡ್ಗೆ ಅದೆಲ್ಲ ಹಾಕೋದು ಇಷ್ಟ ಆಗೋಲ್ಲ. ಇಷ್ಟೇ ಇಷ್ಟು ಈ ಥರ ಸಿಂಪಲಾಗಿ ಮಾಡಿಕೊಟ್ರೆ ಇಷ್ಟ ಆಗುತ್ತೆ. ಹಾಗಾಗಿ ಏನೂ ಹಾಕದೆ ಇಷ್ಟರಲ್ಲೇ ಮಾಡಿದ್ದೀನಿ. ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ನೋಡಿ. ಆಮೇಲೆ ಇದಕ್ಕೆ ಎಣ್ಣೆ ಕೂಡ ಜಾಸ್ತಿ ಹಾಕಬಾರ್ದು, ಸ್ವಲ್ಪನೇ ಹಾಕಬೇಕು. ಎಣ್ಣೆ ಜಾಸ್ತಿ ಹಾಕಿದ್ರೂ ಕೂಡ ಕೈಗೆಲ್ಲ ಬರೀ ಎಣ್ಣೆನೇ ತಾಕ್ತಿರುತ್ತೆ, ಅಷ್ಟು ಚೆನ್ನಾಗಿರಲ್ಲ. ಎಣ್ಣೆ ಮೀಡಿಯಮಾಗಿ ಹಾಕ್ಕೊಳ್ಳಿ ಸಾಕು. ಇವಾಗಿವಾಗ ವಿಡಿಯೋ ಮಾಡ್ಕೊಂಡು ತುಂಬ ದಿನದ ಹಿಂದೆ ಆದರೆ ಹಾಕೋದು ಸ್ವಲ್ಪ ಲೇಟ್ ಆಗ್ತಿದೆ. ಆದರೂ ನಾನು ವಿಡಿಯೋ ಕಂಟಿನ್ಯೂಸ್ ಆಗಿ ಹೇಗೆ ಹಾಕಬೇಕು ಹಾಗೆ ಹಾಕ್ತಾಯಿದ್ದೀನಿ. ಈ ಭಾನುವಾರ ಲೈವ್ಗೆ ಬರೋದಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ. ಅಕಸ್ಮಾತ್ ಬಂದರೂ ರಾತ್ರಿ ಒಂದು 8 ಗಂಟೆ 9 ಗಂಟೆಗೆ ಬರ್ತೀನಿ. ಇಲ್ಲಿ ನೋಡಿ, ನಾನಿವತ್ತು ದೇವ್ರ ನೈವೇದ್ಯಕ್ಕೆ ಅಂತ ಒಂದೊಂದು ಹಣ್ಣನ್ನೇ ಕಟ್ ಮಾಡಿಕೊಂಡು ರಸಾಯನವನ್ನು ಮಾಡ್ತಾಯಿದ್ದೀನಿ, ಪಂಚಾಮೃತವನ್ನು. ಯಾಕಂದರೆ ಇವತ್ತೇ ದೇವ್ರನ್ನ ಅಂದರೆ ದೇವ್ರ ಮನೆಯಿಂದ, ನನಗೆ ದೇವ್ರು ಕೂರಿಸಿಲ್ಲ, ದೇವ್ರ ಮನೆಯಿಂದ ಲಕ್ಷ್ಮೀ ಮುಖವಾಡ ತೆಗಿಬಹುದಾಗಿತ್ತು. ಆದರೆ ಹುಣ್ಣಿಮೆ ಇವತ್ತು ಯಾರೂ ತೆಗಿಬೇಡಿ ಅಂತ ಹೇಳಿದ್ರಂತೆ, ಹಾಗಾಗಿ ನಾನು ಕೂಡ ತೆಗಿತಿಲ್ಲ. ಇವತ್ತು ರಾಖಿ ಹಬ್ಬ ಕೂಡ ಇದೆ, ರಕ್ಷಾಬಂಧನ ಅಲ್ವಾ, ಹಾಗಾಗಿ ಅಣ್ಣಂದ್ರಿಗೆ 3 ರಾಖಿ ತರಿಸಿದೆ, ಸ್ವೀಟ್ ಕೂಡ ತರಿಸಿದೆ.
ಹಾಂ, ಮಾಡ್ತೀನಿ.
ಹಣ್ಣು ಹೇಗಿದ್ರು ತಂದಿದ್ರಲ್ಲ, ಅದನ್ನು ಕೂಡ ಹಣ್ಣಿಟ್ಟು, ನೆನ್ನೆ ನೈವೇದ್ಯಕ್ಕೆ ದೂದ್ ಪೇಡ ಇಟ್ಟಿದ್ದಲ್ವ, ಅದನ್ನು ಎತ್ಕೊಂಡು ಇವತ್ತು ರಸಾಯನವನ್ನು ಇಟ್ಟು ರಾಖಿ ಕೂಡ ನಮ್ಮ ಅಣ್ಣಂದ್ರಿಗೆ ಒಳ್ಳೇದು ಮಾಡಲಿ ದೇವರು ಅಂತ ಕೇಳಿಕೊಂಡು ಪೂಜೆ ಮಾಡೋಣ ಅಂತ ದೇವ್ರ ಮುಂದೆ ಇಟ್ಟಿದ್ದೀನಿ. ನವಿಲ್ದು ರಾಖಿ ತುಂಬ ಚೆನ್ನಾಗಿತ್ತು, ಇಷ್ಟ ಆಯಿತು, ಅದಕ್ಕೆ ಅದನ್ನೇ ತಗೊಂಡೆ. ಇವತ್ತೇನು ಹೂವೆಲ್ಲ ಚೇಂಜ್ ಮಾಡಲಿಲ್ಲ, ಇವತ್ತು ಕೂಡ ಶ್ರಾವಣ ಶನಿವಾರ ಅಲ್ವಾ, ಇವತ್ತೇನು ಹೂ ಚೇಂಜ್ ಮಾಡಲಿಲ್ಲ, ಅದೇ ಹೂವಿಗೆ ದೀಪ ಹಚ್ಚಿದೆ. ನಾಳೆ ಪೂಜೆ ಮಾಡಿ ನಾಳೆ ದೇವರನ್ನು ದೇವ್ರ ಮನೆಯಿಂದ ತೆಗಿತೀನಿ. ಅಣ್ಣಂದ್ರಿಗೆ ಬರೋದಕ್ಕೆ ಹೇಳಿದ್ದೀನಿ ರಾಖಿ ಕಟ್ಸ್ಕೊಳ್ಳೋದಕ್ಕೆ. ಇವತ್ತು ಒಬ್ಬ ಅಣ್ಣ ಬಂದ, ದೊಡ್ಡಪ್ಪನ ಮಗ. ನಿಮಗೆಲ್ಲ ಗೊತ್ತಿರೋ ಹಾಗೆ ನನಗೆ ಸ್ವಂತ ಅಣ್ಣಂದ್ರಿಲ್ಲ.
ಒಬ್ಬಣ್ಣ ಬಂದವನೇ ಫಸ್ಟ್ ನಿನಗೇನೆ.
ಇನ್ನೂ ಯಾರೂ ಬಂದಿಲ್ಲ.
ಅವನು ಬಳ್ಳಾರಿ ನೆಕ್ಸ್ಟ್ ವಾರ ಬರ್ತೀನಿ ಅಂದ.
ಹಾಂ.
ಇವ್ರ ಹೆಸರು ಅನಿಲ್ ಅಂತ. ಇವರು ನಮ್ಮ ಅಪ್ಪ ಇದ್ದಾರಲ್ವ, ಅವ್ರ ಅಣ್ಣನ ಮಗ. ಇವ್ರು ಬರೋಷ್ಟರಲ್ಲಿ ಶಾರು ಸ್ಕೂಲಿಗೆ ಹೊರಟೋಗಿದ್ಲು, ಅದಕ್ಕೆ ಟ್ರೈಪೋಡ್ ಇಟ್ಕೊಂಡು ವಿಡಿಯೋ ಮಾಡ್ಕೋತಾ ಇದ್ದೀನಿ.
ಈ ಥರದ್ದು ಇದು ಬಾಕ್ಸ್ ಫೋನ್ ಅನ್ಸುತ್ತೆ. ಯಾವ ಫೋನ್ ಯಾರ್ದು?
ಅದು ನನ್ನ ಹಳೆ ಫೋನು.
ಅದು.
ಟೈಟ್ ಇರಲಿ, ಆಮೇಲೆ ಸರಿ ಕಟ್ಟಾದ್ಮೇಲೆ ಲೂಸ್ ಆಗುತ್ತೆ.
ಸಾಕು ಸಾಕು ಸಾಕು.
ಕಟ್ ಮಾಡ್ಬಿಡೋದು.
ಹ್ಞೂ, ಕಟ್ ಮಾಡೋಣ ಸ್ವಲ್ಪ.
ಹ್ಞೂ.
ಆಯ್ತದೆ. ಏ, ಹುಸಿ ಬಿಡು, ಸಾಕು.
ಸಾಕು.
ಹಾಂ, ಸಾಕು.
ಏ, ತಿನ್ನು.
ಬೇಡ, ಸಾಕು ಸಾಕು, ಬೇಡ.
ಹ್ಞೂ.
ಸಾಕು ನನಗೆ.
ತಗೊಳ್ಳು ಸ್ವಲ್ಪ. ಕಟ್ ಮಾಡು.
ರೆಕಾರ್ಡ್ ಆಯ್ತಾ ಅದೇ?
ಹ್ಞೂ, ಆಯ್ತು ಆಯ್ತು. ಇಷ್ಟು ಮಾಡಲಾ?
ಹ್ಞೂ, ಸಾಕು.
ಊಟ ಮಾಡು ಸ್ವಲ್ಪ.
ಬೇಡ.
ಸ್ವಲ್ಪ ಊಟ ಮಾಡು.
ಹ್ಞೂ, ಬೇಡ.
ಬೇಡ.
ಏ, ಬೇಡ. ಹ್ಞೂ.
ಊಟ ಮಾಡು ಸ್ವಲ್ಪ.
ಏ, ಬೇಡ, ಸಾಕು.
ಒಂದೆರಡು ಒಬ್ಬಟ್ಟು ಕೊಡ್ತೀನಿ ತಿನ್ನು.
ಹ್ಞೂ, ಬೇಡ ಬೇಡ.
ತಗೋ ತಗೋ, ತಿನ್ನು.
ಸಾಕು. ಹ್ಞೂ, ಬರ್ತೀನಿ, ಬರಲ್ಲ.
ಒಂಚೂರು ಊಟ ಮಾಡಿಲ್ಲ ಯಾರು.
ಹ್ಞೂ. ಹೊಸ್ದಾಗಿ
ಹ್ಞೂ, ಇಲ್ಲ, ಅದು ಪಾಲಿಶ್ ಮಾಡಿಸ್ಬೇಕು.
ಅದು ಡ್ರಿಲ್ ಪೌಡ್ರ್ ಹಾಕು.
ಹಾಕಿದ್ದೀನಿ, ಅರ್ಶಿನ ರೇಟಿ ಬರ್ದಿದ್ದೀನಿ. ಹಾಂ, ಆಯಿತು.
ಪರವಾಗಿಲ್ಲ, ಟ್ರೈಪೋಡ್ ಇಟ್ಕೊಂಡು ವೀಡಿಯೋ ಇಷ್ಟು ಚೆನ್ನಾಗಿ ಮಾಡಬಹುದು ಅಂತಲೇ ನನಗೆ ಗೊತ್ತಿರಲಿಲ್ಲ. ಇದೇ ಫಸ್ಟ್ ಟೈಮ್ ಮಾಡ್ಕೊಂಡಿದ್ದು. ಅಂದರೆ ನಾನು ಲೈವ್ ಬರುವಾಗ ಅಥವಾ ಸ್ಟೋರಿ ಹೇಳುವಾಗ ಮುಂದೆಯಿಂದ ಮಾಡಿರ್ತೀನಿ. ಈ ಥರ ಮಾಡ್ಕೊಂಡಿದ್ದಿದೆ. ರೂಮ್ನಲ್ಲಿ ಎದ್ದ ತಕ್ಷಣ ನೋಡೋದಕ್ಕೆ ಅಂತ ಸರಸ್ವತಿ ಮತ್ತು ಶಿವನ ಫೋಟೋವನ್ನು ಹಾಕ್ಕೊಂಡಿದ್ದೀನಿ. ಇವರು ಒಂದು ಸಲ ಕಿಟಕಿ ಬಾಗಿಲು ತೆಗೆಯೋದಕ್ಕೆ ಅಂತ ಹೇಳಿ ಶಿವನ ಫೋಟೋವನ್ನು ಸರಸ್ವತಿ ಫೋಟೋ ಮೇಲೆ ಹಾಕ್ಬಿಟ್ಟಿದ್ರು. ಆಗಿಂದ ನಾನು ಸರಸ್ವತಿ ದೇವಿಯನ್ನು ನಾನು ಎದ್ದ ತಕ್ಷಣ ನೋಡೋದಕ್ಕಾಗೇ ಇರಲಿಲ್ಲ. ಬರೀ ಶಿವನ ಫೋಟೋ ನೋಡಿಕೊಂಡು ದೇವ್ರ ಮನೆಗೆ ಹೋಗಿ ಶಿವ ಪಾರ್ವತಿ ರಾಘವೇಂದ್ರ ಸ್ವಾಮಿ ಫೋಟೋ ನೋಡಿಕೊಂಡು ಬೇರೆ ಕೆಲಸ ಮಾಡ್ತಿದ್ದೆ. ಆದರೆ ಇತ್ತೀಚೆಗೆ ಸರಸ್ವತಿ ದೇವಿ ಫೋಟೋ ನೋಡದಿರೋದಕ್ಕೆ ನನಗೆ ಸ್ಟೋರಿನೂ ಬರೆಯೋದಕ್ಕಾಗ್ತಿಲ್ಲ, ನನ್ನ ಎಕ್ಸ್ಪೀರಿಯೆನ್ಸು ಬರೆಯೋದಕ್ಕಾಗ್ತಿಲ್ಲ. ಹಾಗಾಗಿ ನಾನು ಮೊದಲು ಡೈಲಿ ಎದ್ದ ತಕ್ಷಣ ನಾನು ಸರಸ್ವತಿ ಫೋಟೋ ನೋಡಲೇಬೇಕಂತ ಹೇಳಿ ಇವಾಗ ಕ್ಯಾಲೆಂಡರ್ನ ಚೇಂಜ್ ಮಾಡಿದೆ. ಇದಾಗಲೇ 1 ವರ್ಷ 2 ವರ್ಷ ಹಿಂದಿನ ಫೋಟೋಗಳು. ಇಲ್ಲಿ ನೋಡಿ, ನಮ್ಮ ರೂಮಲ್ಲಿ ಮೆಸ್ಸಿ ಆಗಿರೋದಂದರೆ ಈ ಜಾಗನೇ. ನಾನು ನಿಮ್ಗೆ ಯಾವಾಗಲೂ ಹೇಳ್ತೀನಲ್ವ, ಸ್ಟೋರ್ ರೂಮ್ ಬೇಕೇ ಬೇಕು ನಮ್ಗಳಿಗೆ ಅಂತ. ಸ್ಟೋರ್ ರೂಮ್ ಇಲ್ಲದೆ ಇರೋದಕ್ಕೆ ಅಲ್ಲಿ ಆ ಥರ ಮೆಸ್ಸಿ ಆಗಿದೆ. ಇಲ್ಲಿ ನೋಡಿ, ಸ್ವೀಟೆಲ್ಲ ಖಾಲಿ ಆಗಿದೆ. 2 ಸ್ವೀಟ್ ನಾನು ಇವತ್ತು ತೊಗೊಂಡು ಹೋಗ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಇವತ್ತು ಅಣ್ಣಂಗೆ ರಾಖಿ ಕಟ್ಟೋದಕ್ಕೆ ಅಂತ ಹೇಳಿ ಮತ್ತೊಬ್ಬ ಅಣ್ಣಂಗೆ ಮೈಸೂರಿಗೆ ಹೋಗ್ತಾ ಇದ್ದೀನಿ. ಇದು ನಮ್ಮ ದೊಡ್ಡಮ್ಮನ ಮಗ ಇವಾಗ ಹೋಗ್ತಿರೋದು ರಾಖಿ ಕಟ್ಟೋಕ್ಕೆ. ನಮ್ಮ ದೊಡ್ಡಮ್ಮನ ಮಗ, ದೊಡ್ಡ ಮಗ. ಇನ್ನೊಬ್ಬ ಅಣ್ಣ ಬಂದಿದ್ದಾನೆ. ಅದು ಕೂಡ ನಾನು ವೀಡಿಯೋ ಅಪ್ಲೋಡ್ ಮಾಡೋದು ಸ್ವಲ್ಪ ಲೇಟ್ ಆಗಿದ್ದು ಸರಿಯೇ ಹೋಯಿತು. ಯಾಕಂದರೆ 3 ಜನ ಅಣ್ಣಂದ್ರಿಗೂ ರಾಖಿ ಕಟ್ಟಿದ್ದು ವೀಡಿಯೋ ಮಾಡ್ಕೊಂಡಿದ್ದೆ. ಅಣ್ಣ ನಾವು ಹೋಗಿದ್ವಿ ಅಂತ ಟ್ರೀಟ್ಗೆ ಡಾಮಿನೋಸ್ಗೆ ಕರ್ಕೊಂಡು ಬಂದಿದ್ದಾನೆ. ನಾನು ಇವತ್ತು ಅಲ್ಲೇ ರಾಖಿಯನ್ನು ಕಟ್ತಾಯಿದ್ದೀನಿ. ನನಗೆ ಎಷ್ಟೋ ಸಲ ನಾನು ಮೈಸೂರಿನಲ್ಲೇ ಕಟ್ಟಿರೋದು. ಮೈಸೂರಿಗೆ ಬಂದಾಗ ಎಲ್ಲಿ ಜಾಗ ಸಿಗುತ್ತೆ ಅಲ್ಲೇ ರಾಖಿ ಕಟ್ಟಿದ್ದೀನಿ. ಒಂದೊಂದು ಸಲ ಊರಿಗೆ ಬರ್ತಾನೆ.
ಇವನಿರೋದು ಮೈಸೂರಿನಲ್ಲೇ ಅಂತ ನಿಮಗೆಲ್ಲ ಗೊತ್ತಿದೆ. ಇವನ ಹೆಸರು ಶಿವು ಅಂತ. ನಿಮಗೆಲ್ಲ ಗೊತ್ತಿರೋ ಹಾಗೆ ಅಜ್ಜಿ ಊರಲ್ಲಿ ಬಳ್ಳಾರಿ ದೇವಿ ಅಂತ ದೇವರಿದೆ ಅಲ್ವಾ, ಇವ್ರ ಮನೆ ಕೂಡ ದೇವರು ಕೂಡ ಬಳ್ಳಾರಿ ದೇವಿನೇ. ಹಾಗಾಗಿ ಬಳ್ಳಾರಿಗೌಡ ಅಂತ ಕೂಡ ಹೆಸರಿಟ್ಟಿದ್ದಾರೆ. ನಿಜ ಹೇಳಬೇಕಂದ್ರೆ ನನಗೆ ಅಣ್ಣಂದರು ಇಲ್ಲ ಅನ್ನೋ ಕೊರತೆಯನ್ನು ಇವ್ರು ನೀಗಿಸಿದ್ದಾರೆ. ನಮ್ಮ ಮಕ್ಕಳು ಸಣ್ಣ ಪುಟ್ಟ ಆಸೆಗಳು ಅಥವಾ ಹೊರಗಡೆ ಈ ರೀತಿ ತಿನ್ನಬೇಕು ಅಂತ ಅನ್ನಿಸ್ದಾಗೆಲ್ಲ ಇವನೇ ಆಲ್ಮೋಸ್ಟ್ ಇವನೇ ಕರ್ಕೊಂಡು ಹೋಗಿ ತಿನ್ನಿಸಿರೋದು. ಅಥವಾ ಏನಾದರೂ ಮೈಸೂರಿನಲ್ಲಿ ಪ್ಲೇಸ್ ತೋರಿಸಿದ್ದೇನೆ ಅಂತಂದರೆ ಅದು ಇವನೇ. ಅಪ್ಪನ ಕಾರ್ಯದಲ್ಲೂ ಕೂಡ ಇವರೆಲ್ಲ ಇಲ್ಲ ಅಂತ ಹೇಳಿದರೆ ನನಗೆ ತುಂಬ ಹಿಂಸೆ ಆಗ್ತಿತ್ತು. ಹೇಳಿದ್ನಲ್ಲ, ಸಾವೊಂದು ದಿನ ನೆನ್ನೆ ನನಗೆ ನನ್ನ ಕೈಲೆಲ್ಲ ಸೈನ್ ಮಾಡಿಸಿದ್ದು, ನನ್ನ ಕೈಲೇ ಪ್ರತಿಯೊಂದು ಕೇಳಿದ್ದು, ಯಾವ ರೀತಿ ಮಾಡಬೇಕು ಅವ್ರ ಕಾರ್ಯನ ಅಂತ ಅದೆಲ್ಲ ಕೇಳಿದ್ದು ನೋವಾಗ್ತಿತ್ತು. ಇವರೆಲ್ಲ ಇರೋದ್ರಿಂದ ಆ ನೋವು ನಿಜವಾಗ್ಲೂ ಕಡಿಮೆ ಆಯಿತು ಅಂತಲೇ ಹೇಳ್ಬೋದು. ಎಲ್ಲ ಜವಾಬ್ದಾರಿಗಳನ್ನ ಇವರೇ ಹೊತ್ಕೊಂಡು ಮಾಡಿದ್ದು.
ಕಟ್ ಮಾಡ್ಕೊಂಡು.
ನಮ್ಮಮ್ಮನ ಸ್ವಲ್ಪ ಇವಾಗ ನೋಡ್ಕೋತಿರೋದು ಇವನೇನೆ. ಹಬ್ಬಗಳಲ್ಲೆಲ್ಲ ಹಣ್ಣು, ಸ್ವೀಟ್ಸ್ ಅಥವಾ ಏನಾದರೂ ಬೇಕಂದರೆ ತಂದು ಕೊಡೋದು, ಆಸ್ಪತ್ರೆಗೆ ಹೋದಾಗ ಸ್ವಲ್ಪ ಖರ್ಚು ಮಾಡೋದೆಲ್ಲ ಇವನೇನೆ. ಪಾಪ ಅವನು ಕೂಡ ಏನು ಜಾಸ್ತಿ ಏನು ಸಂಪಾದನೆ ಮಾಡ್ತಿಲ್ಲ, ಆದರೂ ಕೂಡ ನಮ್ಮ ಅಮ್ಮಂಗೋಸ್ಕರ ಅಂತ ಮಾಡ್ತಾನಲ್ವ, ಅದೊಂಥರ ಖುಷಿ. ನಿಜ ಹೇಳಬೇಕಂದ್ರೆ ನಾನೇ ಪಾಪ ನಮ್ಮ ಅಣ್ಣಂದ್ರಿಗೆ ಏನೂ ಮಾಡಿಲ್ಲ, ಅದೊಂದು ಬೇಜಾರಿದೆ ನನಗೆ. ಏನೋ ನನ್ನ ಕೈಯಾರೆ ಒಂದೊಂದು ಜೊತೆ ಬಟ್ಟೆ ತೊಗೊಳ್ಬೇಕಂತ ಅಂದ್ಕೊಳ್ತೀನಿ, ನಿಜ ಬಟ್ಟೆ ಕೂಡ ತೊಗೊಳಕ್ಕಾಗ್ತಿಲ್ಲ. ನಮ್ಮ ಮನೆ ಗೃಹ ಪ್ರವೇಶ ಟೈಮ್ನಲ್ಲಿ ಕೂಡ ಕೋವಿಡ್ ಇದ್ದಿದ್ದರಿಂದ ಲಾಕ್ಡೌನ್ ಇತ್ತಲ್ವ, ಹಾಗಾಗಿ ಸ್ವಲ್ಪ ಅಮೌಂಟ್ ಕೊಟ್ಟೆ, ಬಟ್ಟೆ ಕೊಡ್ಸೋಕ್ಕಾಗಲಿಲ್ಲ, ನೀವೇ ತಗೊಳ್ಳಿ ಅಂತ. ಅವ್ರು ತೊಗೊಂಡ್ರೋ ಬಿಟ್ಟರೋ ಅದು ಗೊತ್ತಿಲ್ಲ, ಬಟ್ ನನ್ನ ಕೈಯಾರೆ ನಾನು ಸೆಲೆಕ್ಷನ್ ಮಾಡಿ ಒಂದೊಂದು ಜೊತೆ ಬಟ್ಟೆ ಕೊಡಿಸ್ಬೇಕಂತ ಅಂದ್ಕೊತೀನಿ. ಅದು ಹಾಗೆ ಇಲ್ಲ, ಅದು ಯಾವಾಗ ಆಗುತ್ತೋ ಅದು ನಂಗೆ ಗೊತ್ತಿಲ್ಲ. ಕಾರ್ನ್ ಮತ್ತು ಕ್ಯಾಪ್ಸಿಕಮ್ ಆನಿಯನ್ದು ಪಿಜ್ಜಾ ತೊಗೊಂಡಿದ್ದಾಯಿತು. ಒಂದು ಸಾಕು ಅಂತ ಹೇಳಿದೆ, ಹಂಗೂ ಒಂದು ಸಾಕಾಗಲ್ಲ, ಎರಡು ತೊಗೊಳ್ಳಿ ಅಂತ ತೊಗೊಟ್ಟ. ಅವನಂತೂ ತಿನ್ನಲಿಲ್ಲ. ನಾನೇನಿದೆಲ್ಲ ಏನು ಇಷ್ಟಪಡಲ್ಲ, ಎಲ್ಲದಕ್ಕೂ ಅಡ್ಜಸ್ಟ್ ಆಗಿಬಿಟ್ಟಿದ್ದೀನಿ, ಬಟ್ ಮಕ್ಳಿಗೆ ಇಷ್ಟ ಆಗುತ್ತಲ್ವ. ಸೊ ಇವತ್ತು ಐಶು ನನ್ನ ಜೊತೆಗೆ ಬಂದಿದ್ಲು. ನಿಮಗೆ ಮುಖ ತೋರಿಸ್ತಾ ಇದ್ದಾಗಲೇ ಗೊತ್ತಾಗಿದೆ ಅದು ಐಶುನೇ ಅಂತ. ಶಾರು ಆಗಿಲ್ಲ ಇಷ್ಟೊತ್ತಿಗೆ, ಅಥವಾ ರೀತು ಆಗಿದ್ದರು ಮುಖ ತೋರಿಸ್ತಿದ್ದೆ. ಸೊ ಅವಳು ನಾನು ಬಂದಿದ್ವಿ, ಅವಳದೇ ಏನೋ ಕೆಲಸ ಇತ್ತು, ಹಾಗಾಗಿ ಮೈಸೂರಿಗೆ ಬಂದಿದ್ದು. ಇಬ್ರಿಗೂ ನಾವು ಐಶು ಬಂದಿದ್ಲು ಅಂತಲೇ ಇದೆಲ್ಲ ಕೊಡಿಸಿದ್ದಣ್ಣ. ನೋಡಿ, ನನಗಿಷ್ಟ ಆಗೋದಿದು ಜೋಳ ಇಷ್ಟ ಆಗುತ್ತೆ ನನಗೆ. ಸೊ ಹಾಗಾಗಿ ಜೋಳ ತೊಗೊಂಡು ತಿನ್ಕೊಂಡು ಬಂದ್ವಿ. ಎಲ್ಲರೂ ಭಾನುವಾರನೇ ದೇವರನ್ನು ಎತ್ತಿದ್ದಾರೆ. ನನ್ನ ಫ್ರೆಂಡ್ ಅನಿತಾ ನಾನು ಬರೋವಷ್ಟರಲ್ಲಿ, ಅಂದರೆ ಬೆಳಗ್ಗೆನೇ ಕೊಟ್ಟು ಕಳಿಸಿದ್ಲು ಮಗನ ಕೈಲಿ ಬಾಳೆಹಣ್ಣು ಮತ್ತು ಇದು ಅದೇನಪ್ಪ ಕರ್ಜಿಕಾಯಿ, ರವೆ ಉಂಡೆ ಎಲ್ಲ ಕೊಟ್ಟು ಕಳಿಸಿದ್ಲು. ಇದು ಸುಮಿ ಮನೆಯದು. ನನ್ನ ಫ್ರೆಂಡ್ಸ್ ನೋಡಿ ಎಷ್ಟು ಒಳ್ಳೆ ಫ್ರೆಂಡ್ಸ್ ಅಂತ. ಸುಮಿ ಮನೆಯಲ್ಲಿ ಒಂದು ಬ್ಲೌಸ್ ಪೀಸು ಮತ್ತು ಅವಳು ಕೂಡ ಒಂದೆರಡು ಥರ ತಿಂಡಿ, ಎರಡು ಥರ ಅಲ್ಲ, ಒಂದು ಎರಡು ಮೂರು ಥರ ತಿಂಡಿ, ಸೀಬೆಹಣ್ಣು, ಹಣ್ಣೆಲ್ಲ ಕೊಟ್ಟು ಕಳಿಸಿದ್ದಾಳೆ. ನಾನು ದೇವರನ್ನು ಕೂರಿಸ್ತಾ ಇದ್ದರು ನಮ್ಮ ಮನೆಗೆ ಎಷ್ಟು ಪ್ರಸಾದ ಬಂತು ನೋಡಿದ್ರ, ಆಮೇಲೆ ಅದಾದಮೇಲೆ ತಿಂಡಿಗಳೆಷ್ಟು ಬಂತು ಅಂತ ನೋಡಿದ್ರೆ, ಯಾಕಿದೆಲ್ಲ ಬಂತಂದರೆ ಪ್ರೀತಿ ಅಷ್ಟೇ. ಸುಮಿ ಒಂದು ಲಕ್ಷ್ಮೀದು ಚೈನ್ ಮತ್ತು ಡಾಬನ ಈಸ್ಕೊಂಡಿದ್ರು ದೇವ್ರಿಗೆ ಹಾಕೋದಕ್ಕೆ ಅಂತ. ಪಾಪ 3 ದಿನ ಇಟ್ಕೊಂಡಿದ್ದೀನಿ ಅಂತ ಅವ್ರು ಅಮೌಂಟ್ ಕೂಡ ಕೊಡೋದಕ್ಕೆ ಬಂದರು, ನಾನೇ ಈಸ್ಕೊಳ್ಳಿಲ್ಲ.
ಅದಾದಮೇಲೆ ಬಾದಾಮ್ ಪುರಿ ನೋಡಿ, ನಾನು ಬಾದಾಮ್ ಪುರಿ ಮಾಡೋದು ಹೇಗೆ ಅಂತ ಒಂದು ವಿಡಿಯೋದಲ್ಲಿ ತೋರಿಸಿದ್ದೀನಿ. ಇವರು ತುಂಬ ಚೆನ್ನಾಗಿ ಮಾಡಿದ್ದಾರೆ, ಇಷ್ಟ ಆಯಿತು. ಅದು ನೋಡಿದ ತಕ್ಷಣ ತಿನ್ಬೇಕನ್ನಿಸ್ತು, ಅದಕ್ಕೆ ಸ್ವಲ್ಪ ಮುರ್ಕೊಂಡು ಅಲ್ಲೇ ತಿಂದೆ. ಇವತ್ತು ಬುಧವಾರ, ಇವತ್ತು ಇನ್ನೊಬ್ಬ ಅಣ್ಣ ಬಂದಿದ್ದಾನೆ. ಮತ್ತು ಟ್ರೈಪೋಡಲ್ಲೇ ಚೆನ್ನಾಗಿ ವೀಡಿಯೋ ಮಾಡಿತ್ತು. ಈ ನಮ್ಮ ಮಗಳು ವೀಡಿಯೋ ಮಾಡೋ ಅಂದರೆ ಹೆಂಗೆಂಗೋ ಮಾಡವಳೆ.
ಆರತಿ ಮಾಡ್ಬೇಕಾ?
ಎಲ್ಲೋ ಹೊರಗಡೆ ಸಿಕ್ಕಿದ್ರೆ ಆರತಿ ಮಾಡೋದು ಬೇಡ, ಮನೇಲಿ ಆರತಿ ಮಾಡ್ಬೇಕು ತಾನೇ. ನಮ್ಮ ಮಮ್ಮಿ ಅದೇನೋ ಈ ಸಲ ಇಷ್ಟಪಡ್ತೈತೆ, ನೀವು ಒಬ್ಬಿಟ್ಟು ಮಾಡ್ಕೊಂಡು ನಾನು ತನ್ನ ತಮ್ಮನಿಗೆ ಹೋಗ್ಬಿಟ್ಟು ನಾನು ಕಟ್ಬಿಟ್ಟು ಬರ್ತೀನಿ ಅಂತ ಲಕ್ಷ್ಮಮ್ಮ ಅವರು.
ನಾನು ಮೈಸೂರಿನಲ್ಲಿ ಕಟ್ತಲ್ವ ಅಣ್ಣ, ಅಣ್ಣನ ಹೆಸರು ಶಿವು, ಇವರು ಸಂತೋಷ್ ಅಂತ. ಇವನು ಚಿಕ್ಕಣ್ಣ, ಇವನೇ ಕೊನೆ ಅಣ್ಣ. ನನಗಿಂತ 1 ವರ್ಷ ದೊಡ್ಡವನಷ್ಟೇ ಇವನು. ಶಿವು 3 ವರ್ಷ ದೊಡ್ಡವನು, ಅನಿ ಕೂಡ 2 ವರ್ಷ, 2.5 ವರ್ಷ ದೊಡ್ಡವನು. ಅಪ್ಪನ ಕಾರ್ಯದಲ್ಲಿ ನಮಗೆ RMC ಅವ್ರು ದುಡ್ಡು ಕೊಡೋಕ್ಕೂ ಮುಂಚೆ ದುಡ್ಡು ನಾವು ಅರೇಂಜ್ ಮಾಡ್ಕೋಬೇಕಲ್ವ, ನಾನೆಲ್ಲ ಅರೇಂಜ್ ಮಾಡಲಿ ಎಲ್ಲರ ಹತ್ರ? ಸೊ ಈ ಅಣ್ಣನೇ ಅವ್ರ ಫ್ರೆಂಡ್ಸ್ ಹತ್ರ ಈಸ್ಕೊಂಡು ಬಂದು ಎಲ್ಲ ಅರೇಂಜ್ ಮಾಡಿ ಎಲ್ಲರಿಗೂ ಕೊಟ್ಟು, ಅಂದರೆ ಎಲ್ಲಿ ಏನು ಪೇಂಟಿಗಾಗಿರಬಹುದು ಅಥವಾ ಕಾರ್ಯಕ್ಕೆ ಸಾಮಾನು ತೊಗೊಂಡ್ವಿ ಅಲ್ವಾ ಅಂಗಡೀಲಿ, ಅದಕ್ಕಾಗಿರಬಹುದು, ಒಂದು ತರಕಾರಿಗೆ ಅಥವಾ ಏನಕ್ಕಾಗಿರಬಹುದು, ಪ್ರತಿಯೊಂದಕ್ಕೂ ಇವನೇ ಅಮೌಂಟೆಲ್ಲ ಕೊಟ್ಟಿದ್ದು. RMC ಅವ್ರು ಕೊಟ್ಟ ಮೇಲೆ ನಾನು ಇವನಿಗೆ ವಾಪಸ್ ಕೊಟ್ಟಿದ್ದು. ಆ ಟೈಮಲ್ಲಿ ಇವರೆಲ್ಲ ಇಲ್ಲ ಅಂದಿದ್ರೆ ತುಂಬ ಕಷ್ಟ ಆಗ್ತಿತ್ತು. ಇಲ್ಲೊಂದು ಮುದ್ದು ನೋಡಿ, ನಾನು ಯಾಕೆ ವೀಡಿಯೋ ಮಾಡಿಕೊಂಡೆ ಅಂದರೆ, ಅವನಿಗೆ ನಾಲ್ಗೆ ಹತ್ರ ಸ್ವಲ್ಪ ಗಾಯ ಆಗಿದೆ. ನನ್ನ ಹತ್ರ ಹೇಳೋದಕ್ಕೆ ಭಯ ಆಗಿ ಫ್ರೆಂಡ್ ಹತ್ರ ಹೇಳ್ಕೊತಿದ್ದಾನೆ, ಅವಳು ಸಮಾಧಾನ ಮಾಡ್ತಾ ಇದ್ದಾಳೆ. ಆಮೇಲೆ ನಾನು ಅವ್ರ ಮನೆಯವ್ರಿಗೆ ಫೋನ್ ಮಾಡಿ ಮನೆಗೆ ಕಳಿಸಿದ್ದೆ.
ಇದು ಇದು ಕರ್ಮ.
ಪುಟಿ, ಏನ್ ಬೇಕು? ಏನ್ ಬೇಕು? ಹಾಲು ಬೇಕಾ? ಹಾಲು ಬೇಕಾ? ಹಾಂ ಮುದ್ದು, ಮುದ್ದು, ಮುದ್ದು ಲಕ್ಷ್ಮಿ.
ಉತ್ತಾವಣೆ ಅಂತ ಬೈತಾ ಇದ್ರು.
ತಿರುಕತನು ಇಲ್ಲ, ರೆಸ್ಪಾಂಡ್ ಮಾಡ್ತಾ ಇಲ್ಲ, ತಣ್ಣೀರ್ ಹಾಕ್ಬಿಟ್ಟಿದೀಯ ಅಂತ. ಮುದ್ದು.
ಲಲಿತಾ ಸಿಸ್ಟರ್, ನೀವು ನನಗೆ ಹಸುಗಳನ್ನ ಮಾತಾಡ್ಸೋದಕ್ಕೆ ಬರಲ್ಲ ಅಂದ್ರಿ ಅಲ್ವಾ? ಸುಮಿ ನೋಡಿ ಎಷ್ಟು ಚೆನ್ನಾಗಿ ಮಾತಾಡ್ಸಿದಾರೆ ಅಂತ. ಏನು ಮಾಡೋದು, ನಾನು ಯಾವುದೂ ಪ್ರಾಣಿಗಳನ್ನ ಸಾಕಿಲ್ಲ, ಹಾಗಾಗಿ ಹೇಗೆ ಮಾತಾಡ್ಸ್ಬೇಕಂತ ಗೊತ್ತಿಲ್ಲ. ಸುಮಿ ಎಷ್ಟು ಪ್ರೀತಿಯಿಂದ ಮಾತಾಡ್ಸ್ತಾ ಇದ್ದಾರೆ ನೋಡಿ.
ಪುಟಿ, ಹಾಲು ಬೇಕಾ? ಹಾಲು ಬೇಕಾ? ಹಾಲು ಪುಟ್ಟಿ, ಹಾಲಿಲ್ಲ. ಯಾರೇ ಅದು ಭಾಗ್ಯ?
ಪುಟ್ಟಿ, ಏನ್ ಬೇಕು? ಏನ್ ಬೇಕು? ಕೊಡಲ್ಲ, ಕೊಡಲ್ಲ, ಹಾಲು ಕೊಡಲ್ಲ, ಕೊಡಲ್ಲ, ಕೊಡಲ್ಲ ಹಾಲು. ನಿನ್ಗೆ ಯಾರು ಕೊಡ್ತಾರ ಹಾಲ? ಹೋಗು, ಮೇಯೋಗು. ಕೊಡಲ್ಲ. ಏನು? ಹಾಲು ಕೊಡಲ್ಲ ನಿಮಗೆ. ಬಾ ಪುಟಿ. ಏಯ್, ನಡಿ ನೀನು. ನಿನ್ಗೆ ಹಾಲಿಲ್ಲ, ನಡಿ. ನೀ ದೊಡ್ಡೋಳಾಗಿದೀಯ. ಭಾಗ್ಯ. ಕೊಡಲ್ಲ, ಕೊಡಲ್ಲ, ಹಾಲು ಕೊಡಲ್ಲ ಭಾಗ್ಯ ನಿಂಗೆ. ಕೊಡಲ್ಲ, ಹೋಗಿ ಮೇಯೋಗು. ಮುದ್ದು, ಹಾಲು ಬೇಕಾ? ಹಾಲು ಬೇಕಾ? ಬೇಕಾ? ಇಲ್ಲ, ಇಲ್ಲ, ಕೊಡಲ್ಲ, ಕೊಡಲ್ಲ, ಕೊಡಲ್ಲ.
ಎಲ್ಲ ಹಸುಗಳು ಎಷ್ಟು ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಿದೆ ನೋಡಿ ಸುಮಿ ಮಾತಿಗೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ಕೊಡಲ್ಲ ಭಾಗ್ಯ ನಿಂಗೆ, ಹೋಗ್ ಮೇಯೋಗು. ಅದು ಏನು? ಹಾಲು ಬೇಕಾ? ಬೇಕಾ ಹಾಲು? ಹಾಲು ಬೇಕಾ? ಕೊಡಲ್ಲ, ಕೊಡಲ್ಲ, ಕೊಡಲ್ಲ ಬಿಡು. ಬೇಕಾ? ಭಾಗ್ಯಂಗೆ ಬೇಕಂತೆ ನೋಡಿಲ್ಲಿ. ಭಾಗ್ಯ ಬಂದು ಕಾಯ್ಕೊಂಡವಳಿಲ್ಲಿ.
ಯಾರಿಗೆಲ್ಲ ಯಾವ್ಯಾವ ಪ್ರಾಣಿ ಇಷ್ಟ ಆಗುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮಲ್ಲಿ ಯಾವ ಪ್ರಾಣಿ ಸಾಕಿದ್ದೀರ ಅನ್ನೋದನ್ನು ತಿಳಿಸಿ.